ಹಾಂ, ಕೂತ್ಕೊಂಡು ಕೂತ್ಕೊಂಡೆ.
ಎಲ್ರಿಗೂ ನಮಸ್ಕಾರ. 2003ರಲ್ಲಿ ಬಿಡುಗಡೆಯಾದಂಥ ನಮ್ಮ ಪ್ರೀತಿ ರಾಮು, ದರ್ಶನ್ ಅವರ ಅತ್ಯಂತ ಅದ್ಭುತ ಅಭಿನಯದ ಚಿತ್ರ ಮತ್ತೆ ಮರು ಬಿಡುಗಡೆ ಮಾಡ್ತಾ ಇದ್ದೀವಿ. ಅದರ ವಿಷಯವಾಗಿ ಒಂದೆರಡು ಮಾತಾಡೋಣ ಅಂತ ಈ ವೇದಿಕೆಗೆ ಬಂದಿದ್ದೀವಿ.
ನನ್ನ ಹೆಸರು ವಿಜಯ್ ಅಂತ. 2003ರಲ್ಲಿ ಮಾಡಿರೋ ನಮ್ಮ ಪ್ರೀತಿಯ ರಾಮ ಚಿತ್ರದ ಬಗ್ಗೆ ಮಾತಾಡ್ತಾ ಇದ್ವಿ. ಇವಾಗ ರೀ ರಿಲೀಸು 22 ಇಯರ್ಸ್ ಆಯಿತು. ಇವಾಗ ಒಳ್ಳೆ ಸ್ವಲ್ಪ ಟ್ರಿಮ್ ಮಾಡಿ, ಒಂದು 20 ಮಿನಿಟ್ಸ್ ಕಟ್ ಮಾಡಿ, ಲ್ಯಾಗ್ ಎಲ್ಲ ತೆಗೆದ್ಬಿಟ್ಟು ಹೊಸ ರೀತಿಯಲ್ಲಿ ಮಾಡಿದ್ವಿ. ಅದ್ರ ಬಗ್ಗೆ ಮಾತಾಡೋಂತ ಬಂದಿದ್ವಿ.
ಚಿತ್ರದ ಬಗ್ಗೆ ಡೀಟೇಲ್ ಆಗಿ ನಮ್ಮ ನಿರ್ಮಾಪಕರು, ಮರು ನಿರ್ಮಾಪಕರು ಮತ್ತೆ ಡಿಸ್ಟ್ರಿಬ್ಯೂಟರ್ ಆದಂತ ದಿಲೀಪ್ ಕುಮಾರ್ ಅವರು ಮಾತಾಡ್ತಾರೆ.
ಎಲ್ರಿಗೂ ನಮಸ್ತೆ. ಒಂದು 23 ವರ್ಷದ ಹಿಂದಿನ ಸಿನಿಮಾನ ಈ ಪುನಃ ಈಗ 25ನೇ, ಇದು 14ನೇ ತಾರೀಕು ರೀ ರಿಲೀಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ಕಾರಣ ಮೇಯ್ನಾಗಿ ಹೇಳ್ಬೇಕಂದ್ರೆ ದರ್ಶನ್ ಅವರ ಅಭಿಮಾನಿಗಳೇ. ಅವರ ಮೇರೆಗೆ, ಅವರ ಕೋರಿಕೆ ಮೇರೆಗೆ, ಅವರ ಫ್ಯಾನ್ ಫಾಲೋವರ್ಸ್ದು ಫೋರ್ಸ್ ಇತ್ತು, ಈ ಸಿನಿಮಾ ಮಾಡಿ, ಆ್ಯಕ್ಷನ್ ಓರಿಯೆಂಟೆಡ್ ಅಲ್ಲ, ಇದು ಒಳ್ಳೆ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಅಂತೇಳಿ ಭಾಳ ಪ್ರೆಷರೈಸೇಷನ್ ಇತ್ತು. ಅದರ ಪ್ರಕಾರವಾಗಿ ಸಿನಿಮಾ ನೋಡಬೇಕಾದ್ರೆ ಸಿನಿಮಾದಲ್ಲಿ ಏನು ಇರಲಿಲ್ಲ, ಕಂಟೆಂಟ್ ಇದೆ, ಬಟ್ ಸಿನಿಮಾ ಅದರ ರೀಲ್ಗಳಾಗಲಿ ಅದು ಏನು ಇರಲಿಲ್ಲ. ಅದನ್ನೆಲ್ಲ ಎಲ್ಲಿಂದೆಲ್ಲ ಜೋಡಿಸಿ ಪುನಃ ಭಾಳಷ್ಟು ಟೆಕ್ನಾಲಜಿ ಯೂಸ್ ಮಾಡಿ ಮ್ಯೂಸಿಕ್ಕನ್ನು ಚೇಂಜ್ ಮಾಡಿದ್ದೀನಿ, ಇದನ್ನು ಚೇಂಜ್ ಮಾಡಿದ್ದೀನಿ. ಅಂದರೆ ಮ್ಯೂಸಿಕ್ ಲೇಟೆಸ್ಟ್ ವರ್ಷನಿಗೆ ಕನ್ವರ್ಟ್ ಮಾಡಿ ಈಗ ನೀವು 23 ವರ್ಷದ ಹಿಂದಿನ ಸಿನಿಮಾ ಅಲ್ಲ ನೀವು ನೋಡ್ತಾ ಇರೋದು, ಅದೇ ದರ್ಶನ, ಅದೇ ಸಿನಿಮಾ, ಭಾಳ ವಿಜುವಲೈಸೇಷನ್ ಭಾಳ ಚೆನ್ನಾಗಿ ಲೇಟೆಸ್ಟ್ ಒಂದು ಹೊಸ ಸಿನಿಮಾ ನೋಡ್ದಂಗೆ ಮಾಡಿದ್ದೀನಿ. ಬಾಕಿ ಎಲ್ಲ ನಿಮಗೆ ನೋಡಿ ಇಷ್ಟ ಆಗುತ್ತೆ ಸಿನಿಮಾ, ಆ ಥರ ಮಾಡಿದ್ದೀನಿ. ಯಾವ ಹಳೆ 23 ವರ್ಷದ ಹಿಂದಿನ ಸಿನಿಮಾ ಅಂತೇಳಿ ನೀವು ನಿಜವಾಗಿ ಅದು ಗೊತ್ತೇ ಆಗಲ್ಲ, ಅಷ್ಟು ಕ್ಲಿಯರ್ ಆಗಿ ಮಾಡಿದ್ದೀನಿ.
ಏನು ಅಡಿಷನಲ್ ಆ್ಯಡ್ ಮಾಡೋದು ಏನಾದ್ರು?
ಆ್ಯಡ್ ಏನು ಮಾಡಿಲ್ಲ, ಅದೇ ಸಿನಿಮಾ.
ಅಲ್ಲ, ಅಂದರೆ ಟೆಕ್ನಿಕಲ್ ಆಸ್ಪೆಕ್ಟ್ಸ್.
ಟೆಕ್ನಿಕಲ್ ಆಗಿ ಅದರಲ್ಲಿ ಈಗ ನಮ್ಮ ವಿಜುವಲೈಸೇಷನ್ ಆಗಲಿ, ಮ್ಯೂಸಿಕ್ ಇದಾಗಲಿ, ಕ್ವಾಲಿಟಿ ಆಗಲಿ, DI ಆಗಲಿ, ಎಲ್ಲ ಪರ್ಫೆಕ್ಟ್ ಆಗಿ ಲೇಟೆಸ್ಟ್ ಒಂದು ಡಿಜಿಟಲ್ ಸಿನಿಮಾ ಬಂದಂಗಿದೆ. ಅವಾಗೆಲ್ಲ ರೀಲಲ್ಲಿ ಇದ್ದ ಸಿನಿಮಾ, ಇದನ್ನು ಡಿಜಿಟಲೈಸೇಷನ್ ಮಾಡಿ ಮತ್ತೆ ಇದನ್ನ ಎಲ್ಲ ಜಾಗದಲ್ಲೂ ರಿಲೀಸ್ ಮಾಡೋಕ್ಕಿರೋ ಪ್ಲಾನಿಂಗ್ ಅಂದ್ರೆ, ಒಂದು ಥಿಯೇಟರ್ ಮಾಮೂಲಿ ಇದಕ್ಕೆ ಮಲ್ಟಿಪ್ಲೆಕ್ಸ್ ಎಲ್ಲ ಕೊಡ್ತಾ ಇರ್ಲಿಲ್ಲ. ಈಗ ಎಲ್ಲ ಮಲ್ಟಿಪ್ಲೆಕ್ಸ್ನಲ್ಲಿ ಈವನ್ ಒಂದು 132 ಥಿಯೇಟರ್ಸ್ ಆಗಿದೆ, ಇನ್ನೊಂದು 150 ಥಿಯೇಟರ್ ರಿಲೀಸ್ ಆಗುತ್ತೆ.
ಓವರ್
ಓವರ್ ಆಲ್ 150 ಪಕ್ಕ ಆಗುತ್ತೆ, 132 ಕನ್ಫರ್ಮ್ ಆಗಿದೆ. ಮತ್ತೆ ಹೈದರಾಬಾದ್ನಲ್ಲಿ ಒಂದು 3 ಥಿಯೇಟರ್ ಎಕ್ಸ್ಟ್ರಾ ಆಗಿದೆ. ಅದು ಕರ್ನಾಟಕ, ಅಲ್ಲಿ ಹೈದರಾಬಾದ್ ಕನ್ನಡದಲ್ಲೂ ಫೋರ್ಸ್ ಮಾಡಿ ಅಲ್ಲೂ ಇದ್ದಾರೆ ಅಭಿಮಾನಿಗಳು, ದರ್ಶನ್ ಅಭಿಮಾನಿಗಳು ಇದ್ದಾರೆ ಅಂತ ಗೊತ್ತಾಗಿದೆ ನನಗೆ ಈಗ ಮೊನ್ನೆ ಮೊನ್ನೆ. ಈಗ ಅವರ ಪ್ರೆಷರೈಸೇಷನ್ ಸಹಿಸ್ಕೊಳಕ್ಕಾಗದೆ ಈಗ ಅಲ್ಲೂ ಪ್ರಸಾದ್ ಮಲ್ಟಿಪ್ಲೆಕ್ಸ್ ಅಲ್ಲಿ ಹಾಕ್ಸ್ತಾ ಇದ್ದೀನಿ, ಅಂಜಲಿ ಥಿಯೇಟರ್ ಅಲ್ಲಿ ಹಾಕ್ತಾ ಇದ್ದೀನಿ, ಇನ್ನು ಯಾವ್ದೋ ಒಂದೆರಡು ಥಿಯೇಟರ್ ಇದು ಟೋಟಲ್ ಅಲ್ಲಿ 4 ಇದಿದೆ. ಅಲ್ಲಿ Saturday, Sunday, Monday continue shows ಇದೆ. ಪ್ರಸಾದ್ ಅಲ್ಲಿ ಇದಿದೆ. ಮತ್ತೆ ಬೇರೆ ಯಾವ್ದೋ ಥಿಯೇಟರ್ ಅಲ್ಲಿ ಮಾರ್ನಿಂಗ್ 2 ಶೋ, ಮಾರ್ನಿಂಗ್ ಶೋಸ್ ಮಾತ್ರ ಕೊಟ್ಟಿದ್ದಾರೆ. ಅಂದ್ರೂ kannada ಸಿನಿಮಾ ನಾವು ಡೈರೆಕ್ಟ್ ಸಿನಿಮಾನೇ ಅಲ್ಲಿ ಥಿಯೇಟರ್ ಕೊಡಲ್ಲ, ಇದು ರೀ ರಿಲೀಸ್ ಸಿನಿಮಾಕ್ಕೆ ಅಲ್ಲಿ ಥಿಯೇಟರ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ it is Darshan ಅವರ ಹೆಸರಿಂದಾನೆ. ಅವರ ಅಭಿಮಾನಿಗಳು ಅಲ್ಲೂ ಇದ್ದಾರೆ, ಅಂದ್ರೆ ಕರ್ನಾಟಕದ ಹೊರಗಡೆನೂ ಇದ್ದಾರೆ.
ಈ 20 ಮಿನಿಟ್ಸ್ ಕಟ್ ಮಾಡಿದ್ಮೇಲೆ ನಿಮಗೆ ಸಿನಿಮಾ ನೋಡಿದಾಗ ಸೊ ಏನು ಹೇಗೆ ಅನ್ನಿಸ್ತದೆ?
ಇಲ್ಲ, ಅದು ಇದು ಯಾವುದು ತುಂಬಾ ಡ್ಯಾಮೇಜ್ ಆದ ರೀಲ್ಗಳಲ್ಲ ಅಷ್ಟೇ.
ಓಕೆ.
ಆ ಥರ ಸಿನಿಮಾದಲ್ಲಿ ಆ ಕಂಟೆಂಟ್ ಇದಾಗುತ್ತೆ, ಹಾಗೇನು ಕಟ್ಟಿಂಗ್ ಏನಿಲ್ಲ. ಆದ್ರೆ ಎಕ್ಸಲೆಂಟ್ ಸಿನಿಮಾ, ಎಕ್ಸಲೆಂಟ್ ಆಗಿ ಮಾಡಿದ್ದೀನಿ. ಈಗ ಲೇಟೆಸ್ಟ್ ಆಗಿ ಬಿಡುಗಡೆ ಮಾಡುವಾಗ ಮಾಮೂಲಿ ಸಿನಿಮಾ ತರ ನಾನು ರಿಲೀಸ್ ಮಾಡ್ಲಿಲ್ಲ, ಹೊಸ ಒಂದು ಸಿನಿಮಾನೇ ಮಾಡಿದ್ದೀನಿ.
ಎಷ್ಟು ನಿಮಿಷಕ್ಕಿದೆ ಸರ್ ಇವಾಗ?
2 ಅವರ್ಸ್ ಬರುತ್ತೆ ಸಿನಿಮಾ.
ಫುಟೇಜ್ ಸೇಮ್ ಇದೆ, ಬಟ್ ಅದು ಕ್ವಾಲಿಟಿ ಇದು ಮಾಡಿದೆ ಅಷ್ಟೇ.
ಕ್ವಾಲಿಟಿ ಎಕ್ಸ್ಟ್ರಾರ್ಡಿನರಿ.
ಸ್ಕ್ರಾಚಸ್ ತೆಗೆದು ಡೆವಲಪ್
20 ಮಿನಿಟ್ಸ್ ಕಟ್ ಮಾಡಿದ್ರಲ್ಲ ಅದಕ್ಕೆ.
20 ನಿಮಿಷ ಕಡಿಮೆ ಮಾಡಿದೀವಿ ಅಂತ ಹೇಳಿದ್ರಲ್ಲ, ಹಾಗಾಗಿ ಈಗ ಎಷ್ಟು ನಿಮಿಷ?
ಇಲ್ಲ, ಸ್ವಲ್ಪ ಕ್ಲೈಮ್ಯಾಕ್ಸ್ ಅಲ್ಲಿ ಅದು ಇದ್ರಲ್ಲಿ ಲ್ಯಾಗ್ ಎಲ್ಲ ಇದ್ದಿದ್ದೆಲ್ಲ ತೆಗೆದಿದ್ವಿ.
ಲ್ಯಾಗ್ ಪಾಯಿಂಟ್ಸ್.
ಓಕೆ.
ಸ್ವಲ್ಪ ನೋಡೋಕ್ಕೆ ಸ್ವಲ್ಪ ಫಾಸ್ಟ್ ಆಗಿರುತ್ತೆ, ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಅದು ಸ್ವಲ್ಪ ಏನೇನು ಎಕ್ಸ್ಟ್ರಾ ಇತ್ತು ಅಂತ ನಮ್ಗೆ ಅನ್ಸಿದೆ ಅದೆಲ್ಲ ಈ ಟೈಮ್ಗೆ ಏನೇನು ಬೇಕಂತೇಳಿ ಸ್ವಲ್ಪ ತೆಗೆದ್ಬಿಟ್ಟು ಇದು ಮಾಡಿದ್ವಿ. 2 ಅವರ್ ಇದೆ.
ಓಕೆ, ದಿನಕರ್ ಬರ್ತೀನಿ ಅಂತ ಏನಾರು ಹೇಳಿದ್ರಂತೆ, ಬಂದಿಲ್ಲ.
ಅವರು ಕಾರಣಾಂತರಗಳಿಂದ ಏನೋ ಬ್ಯುಸಿ ಇದ್ದಾರೆ ಪಾಪ, ಬರ್ಲಿಲ್ಲ.
ಇಲ್ಲ,
ನಾವ್ ಯಾರನ್ನ
ಅಲ್ಲ, ಯಾಕಂದರೆ
ರೀಚ್ ಆದ ಈಗ ಬರ್ಲಿಕ್ಕೆ ಬರ್ತೀನಿ ಅಂತ ಹೇಳಿ ಬರ್ಲಿಕ್ಕೆ.
ಪ್ರಸನ್ನ.
ಪ್ರಸನ್ನ ಮತ್ತೆ ಮಲ್ಟಿಪ್ಲೆಕ್ಸ್ ಎಲ್ಲ ನಾಳೆ ಪೇಪರ್ ಅಲ್ಲಿ ಕರೆಕ್ಟ್ ಆಗಿ ಬರುತ್ತೆ.
ಇಲ್ಲ, ಅವ್ರದ್ದೊಂದು ಸ್ಟೇಟ್ಮೆಂಟ್ ಇದ್ದಿದ್ರೆ ತುಂಬ ಹೆಲ್ಪ್ ಆಗಿರೋದೇನೋ ಅಂತ.
ಬೆಂಗಳೂರಲ್ಲಿ ಪ್ರಸನ್ನ ಇಲ್ಲ, ಅದು ಕರೆಕ್ಟ್ ಎಲ್ಲ ಹೇಳಾಗ ಬರ್ಬೋದು, ಇಲ್ಲ ಇದು ಕೊಡ್ಬೋದು. ಯಾವ್ದು ಮೀಡಿಯಾದಲ್ಲಿ ಈಗೆಲ್ಲ ಇದಿದೆಯಲ್ಲ, ಏನೋ ಒಂದು ಎರಡು ಮಾತಾಡ್ತಾರೆ.
ಅದಕ್ಕೆ ನೀವು ದರ್ಶನ್ ಅವ್ರನ್ನ ಭೇಟಿ ಮಾಡೋ ಉದ್ದೇಶ ಏನಾದ್ರು ಆ ಥರದ್ದು ಏನಾದ್ರು ಇದೆಯಾ?
ಇಲ್ಲ, ನಾವು ರೀಚ್ ಆದು ಅದು ಅವ್ರು ಕರೆದ್ರೆ ಹೋಗ್ತೀವಿ.
ಸರಿ, ಅಲ್ಲ, ಅವ್ರ ಗಮನಕ್ಕೆ ತರಬೇಕಲ್ವ ಸರ್?
ಗಮನಕ್ಕೆ ಬಂದಿದೆ,
ಗಮನಕ್ಕೆ ನೀವೇ ತರಬೇಕು, ನಾವಲ್ವಲ್ಲ.
ಅಲ್ಲ, ಇದಕ್ಕೆ ಮುಂಚೆ ನೀವು ಒಂದು ಮಾತು ಈಗ ನೀವು ನಮ್ಮನ್ನು ಕೇಳ್ತಿದ್ದೀರ, ಇದಕ್ಕೆ ಮುಂಚೆ ನೀವು ಅವ್ರನ್ನ ವಿಷಯ ಭೇಟಿ ಮಾಡಿದ್ರಾ?
ನೀವು ಸಹಕಾರ ಮಾಡಿದ್ರೆ ಖಂಡಿತ ಗಮನಕ್ಕೆ ಬರುತ್ತೆ. ಆಗಿದೆ ಆಗಿದೆ ಆಗಿದೆ. ನಮ್ ಕಡೆಯಿಂದ ಹೋಗಿದ್ದಾರೆ, ಅವ್ರು ಟೈಮ್ ಕೇಳಿದ್ದಾರೆ,
ವಿಷಯ
ವಿಷಯ
ಮುಟ್ಟಿದೆ,
ಮುಟ್ಟಿದೆ, ಬಟ್
ಮುಟ್ಟಿದ್ಯಾ?
ಆಗಿತ್ತು. ಇನ್ನು ಅದು ನೋಡಿ 14th, 15th, 16th ಅವ್ರ ಬರ್ತ್ಡೇ, ಅದರಿಂದ ಎರಡು ಮಾತು ಆಡೇ ಆಡ್ತಾರೆ ಖಂಡಿತ.
ಬರ್ತಡೇ ಇದೆ ಅದಕ್ಕೆ. ಅಲ್ಲ, ಅವ್ರ ಜೊತೆ ಬರ್ತಾರೆ.
ಅವರ ಅಭಿಮಾನಿಗಳಿಗೋಸ್ಕರ ಇದು, ಅವರ ಕೆರಿಯರ್ ಅಲ್ಲಿ ಒಂದು ಚಾಲೆಂಜಿಂಗ್ ಆಗಿ ಬಂದ ರೋಲ್, ಫಸ್ಟ್ ರೋಲ್ ಇದು. ಚೆನ್ನಾಗಿ ಮಾಡಿ.
ಯಾವಾಗ ರೀ ಕಂಡೀಷನ್ ಆದ್ಮೇಲೆನಾ?
ಹೌದು.
ಇಲ್ಲ ಇಲ್ಲ, ಯಾರು ನೋಡಿಲ್ಲ,
ಯಾರು ನೋಡಿಲ್ಲ, ನಾನು ಒಬ್ನೇ ನೋಡಿದ್ದು ಚೆನ್ನೈಲಿ ಅದು ಲೋಡ್ ಮಾಡಿದಾಗ.
ನಾವೇ ನೋಡಿ.
ದಿಲೀಪ್ ಸರ್, ಸ್ಟಾರ್ ಸಿನಿಮಾಗಳು ಈಗ ರೀ ರಿಲೀಸ್ ಆಗ್ತಾ ಇದೆ, ನೋಡ್ತಾ ಇದೀವಿ ನಾವು ಆಫ್ಟರ್ ಕೊರೋನಾ. ನೀವು ತುಂಬಾ ವರ್ಷಗಳಿಂದ ನೋಡಿದವರು ಚಿತ್ರರಂಗದ ಲೆಕ್ಕಾಚಾರಗಳು. ಈಗ ರೀ ರಿಲೀಸ್ ಕಲ್ಚರ್ ಹೇಗೆ ಕಾಣಿಸ್ತಿದೆ?
ಒಂದು ಸ್ಟಾರ್ ರೀ ರಿಲೀಸ್ ಅನ್ನೋದು ಬರೋದೇ ಆ ಸ್ಟಾರ್ದು ಕೆರಿಯರ್ ಇಂಪ್ರೂವ್ ಆದಾಗ. ಅವರಿಗಿರೋ ಮಾರ್ಕೆಟೇ ರೀ ರಿಲೀಸಿಗೆ ಪ್ರೇರಣೆ. ಈಗ ಅವರು ಎವರ್ ಗ್ರೀನ್ ಆಗಿ ಈಗ ಹಾಡಾಡ್ತು ಒಂದು ನಟ, ಆ ನಟನಿಗಿರುವ ಇದು day by day day by day improve ಇರೋದ್ರಿಂದ ಹಳೇದನ್ನ ತೋರ್ಸಿಕೊಂಡು ಪ್ರಯತ್ನ ಮಾಡೋದಷ್ಟೇ. ಅದೇ ಅದು ಈ ಸಿನಿಮಾ ಚೆನ್ನಾಗಿಲ್ಲ, ಇಲ್ಲ ನಟ ಆಕ್ಟಿಂಗ್ ಚೆನ್ನಾಗಿಲ್ಲ, ಅಥವಾ ನಟ ಮಾರ್ಕೆಟ್ ಅಲ್ಲಿ ಇಲ್ಲ ಅಂತ ಹೇಳಿದ್ರೆ ಯಾರು ಮಾಡ್ತಾ ಇರ್ಲಿಲ್ಲ. ಇವಾಗ ಆ ಸಿನಿಮಾ ಮೇಕಿಂಗ್ ಖರ್ಚೆ ಇವಾಗ ಇದು ರಿಲೀಸಿಗೆ ನಾನು ಮಾರ್ಕೆಟಿಂಗ್ ಖರ್ಚಾಗ್ತಾ ಇದೆ, ಅಷ್ಟು ಮಾಡ್ತಾ ಇದ್ವಿ. ಇಲ್ಲಾಂದ್ರೆ ಅಷ್ಟೊಂದು ಥಿಯೇಟರ್ ಸಿಗಲ್ಲ ಒಂದು ರೀ ರಿಲೀಸ್ ಸಿನಿಮಾಕ್ಕೆ.
ಮೊದಲು ಬೇರೆ ಅಲ್ಲ, ಈ ಪ್ರೊಡ್ಯೂಸರ್ ಬೇರೆ ಐತೆ.
ಪ್ರೊಡ್ಯೂಸರ್ ಅವರೇ ಇದ್ದಾರೆ, ಪ್ರೊಡ್ಯೂಸರ್ ಏನ್ ಚೇಂಜ್ ಆಗಿಲ್ಲ.
ಇವರು
ನಂದಕುಮಾರ್ ಅವರು ಇದ್ದಾರೆ, ರಾಮೇಗೌಡರು ಇದ್ದಾರೆ.
ಹ್ಞೂ,
ಆಕ್ಚುಲಿ ಅವರೆಲ್ಲ ಅಟೆಂಡ್ ಮಾಡಕ್ ಆಗ್ಲಿಲ್ಲ ಅಷ್ಟೇ, ಬಿಸಿ ಇದ್ದಾರೆ.
ನೀವೆಲ್ಲ ಸಕ್ಸಸ್ ಮಾಡಿಸಿ ಅವ್ರನ್ನ ಕರ್ಸಿ ದೊಡ್ಡ ಪ್ರೋಗ್ರಾಮ್ ಮಾಡುವ.
ಇನ್ನೊಂದು ಹಬ್ಬ ಮಾಡೋಣ.
ಡೈರೆಕ್ಟ್ರೆ, ಆಗಿನ ಒಂದಷ್ಟು ಅನುಭವಗಳು ಯಾವ್ದಾದ್ರು ನೆನಪಿದೆಯಾ?
ಆಗಿನ ಅನುಭವಗಳು ನೆನಪಿದೆ, ಬಟ್ ತುಂಬಾ ಸಲ ಹೇಳಿ ಹೇಳಿ ಸಾಕಾಗ್ಬಿಟ್ಟಿದೆ.
ಅಲ್ಲ, ನಿಮ್ಗೆ ಈಗಲೂ ಅದು ರೀಕಾಲ್ ಮಾಡ್ಕೊಳ್ಳೋದಾದ್ರೆ ಏನು
ಹೇಳ್ಬೇಕಲ್ಲ ಈಗ.
ಹೌದು.
ಯಾವ ವಿಚಾರಗಳು ಹೆಚ್ಚು ದರ್ಶನ್ ಜೊತೆ ಒಡನಾಟ, ಆ ಸಂದರ್ಭಗಳು ಯಾವ ರೀತಿ?
ಇಲ್ಲ, ದರ್ಶನ್ ಈ ಸಿನಿಮಾಗೆ ಹೌದೌದು ಹೌದು.
ಯಾಕಂದ್ರೆ ಅದು ಅವ್ರ ಚಾಲೆಂಜಿಂಗ್ ಪಾತ್ರ, ಪೂರ್ಣ ಮಾಡೋದಷ್ಟು ಈಸಿ ಅಲ್ಲ. ಸುಮಾರು ಅವರು ಒಂದಷ್ಟು ಕಡೆ ಹೇಳಿದ್ದಾರೆ. ಸೊ ನಿಮ್ಗೆ ನೆನಪು ಆ ಥರದ್ದು ಬಹಳ
ಅಲ್ಲ, ದರ್ಶನ್ ಅವ್ರು ಏನಂದ್ರೆ ಈ ಸಿನಿಮಾಗೆ ತುಂಬಾ ಕಷ್ಟಪಟ್ಟಿದ್ದಾರೆ. ಈ ತರ ಕಷ್ಟ ಇವಾಗ ಯಾರಿಗೂ ಪಡಕ್ಕೂ ಆಗಲ್ಲ. ಅವರು ಇನ್ನೊಂದ್ಸಲ ಈ ಕ್ಯಾರೆಕ್ಟರ್ ಮಾಡಿ ಅಂದ್ರೆ ಮಾಡಕ್ಕೂ ಆಗಲ್ಲ. ಯಾಕಂದ್ರೆ ಇದು ತುಂಬಾ ಸ್ಟ್ರೈನ್ ತಗೊಂಡು ಇದರಲ್ಲಿ ಈ ಸಿನಿಮಾಗೋಸ್ಕರ ಒಂದು ತಿಂಗಳು ವ್ರತ ಮಾಡ್ಕೊಂಡು, ನಾನ್ ವೆಜ್ ಬಿಟ್ಕೊಂಡು, ಆಮೇಲೆ ತುಂಬಾ ಸ್ಟ್ರಗಲ್ ತಗೊಂಡಿದ್ದಾರೆ. ಕಣ್ಣಿಗೆಲ್ಲ ತೊಂದರೆ ಆಗಿದೆ, ಐಬಾಲ್ಸ್ ಎಲ್ಲ ಮೇಲೆ ಎತ್ತಬೇಕಾದ್ರೆ, ಈ ತರ ಮೇಲೆ ಎತ್ತಬೇಕಾದ್ರೆ ಇಲ್ಲಿ ನರ್ವ್ಸ್ ಎಲ್ಲ ಪ್ರಾಬ್ಲಮ್ ಆಗಿ ನೋವಾಗಿ ಹಾಸ್ಪಿಟಲ್ ಅಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾ ಇದ್ರು. ಅದಾದ್ಮೇಲೆ ಸ್ಪೆಕ್ಸ್ ಯೂಸ್ ಮಾಡಕ್ ಶುರು ಮಾಡಿದ್ರು. ತುಂಬಾ ತೊಂದರೆ ತಗೊಂಡ್ ಮಾಡಿದ್ದಾರೆ ಸಿನಿಮಾನ, ತುಂಬಾ ಕಷ್ಟಪಟ್ಟಿದ್ದಾರೆ, ಡೆಡಿಕೇಶನ್ ಇತ್ತು.
ಆಮೇಲೆ ದರ್ಶನ್ ಯಾವುದೇ ಇಂಟರ್ವ್ಯೂ ಅಲ್ಲಿ ಯಾವ್ದ್ರಲ್ಲಿ ಎಲ್ಲ ಪಿಕ್ಚರ್ ಒಂದು, ಈ ಪಿಕ್ಚರೇ ಒಂದು ಅವ್ರಿಗೆ ಲೈಫಲ್ಲಿ. ಈ ತರ ಡಿಫ್ರೆಂಟ್ ಕ್ಯಾರೆಕ್ಟರ್ ಎಲ್ಲದರಲ್ಲಿ ಲಾಂಗು ಅದು ಇದಿರುತ್ತೆ. ಈ ತರ ಆಕ್ಟಿಂಗ್ ಅಂತ ಪಿಕ್ಚರ್ ಇದೆ ನಮ್ಮ ಪ್ರೀತಿಯ ರಾಮು. ಯಾವಾಗ ಇಂಟರ್ವ್ಯೂ ಹೇಳ್ತಾ ಇರ್ತಾರೆ ಅವರು.
ಇದು ಒಂದು ಮಾಸ್ ಸಿನಿಮಾನೇ ಅಲ್ಲ, it is purely class.
ಗೊತ್ತು ಗೊತ್ತು, ಹೌದು ಹೌದು. ಮತ್ತೆ ನೀವೇನೋ ಭೇಟಿ ಮಾಡೋ ಪ್ರಯತ್ನ ಮಾಡಿದ್ರ ಅಂದ್ರೆ ಮತ್ತೆ ಹೊಸ ಪ್ರಾಜೆಕ್ಟ್ ಆ ಥರದ್ದೆಲ್ಲ ಡಿಸ್ಕಷನ್ನು?
ಈ ಕ್ಲಾಸ್ ಮೂವಿಗೆ
2-3 ಸಲ ನಮ್ಮ ಪ್ರೀತಿ ರಾಮು ಆದ್ಮೇಲೆ ನಮಗೊಂದ್ 2 ಸಲ ಡೇಟ್ ಕೊಡೋ ಇದ್ರಲ್ಲೇ ಇದ್ರು ಜೊತೆಗೆ.
ಓಕೆ.
ಬಟ್ ಕರೆಕ್ಟಾಗಿ ನಮಗೂ ಪ್ರೊಡಕ್ಷನ್ ಸೈಡ್ ಅಲ್ಲೂ ಸಿಂಕ್ ಆಗ್ಲಿಲ್ಲ, ಕರೆಕ್ಟ್ ಆಗ್ಲಿ ಅದೆಲ್ಲ ಆಗ್ಲಿ, ಅಂದ್ರೆ ಕರೆಕ್ಟ್ ಟೈಮ್ ನಮ್ಗೆ ತಲುಪ್ಸಕ್ ಆಗ್ಲಿಲ್ಲ ಅವ್ರಿಗೆ.
ಹಾಂ.
ಅಷ್ಟೊತ್ತಿಗೆ ಅವ್ರು ಬ್ಯುಸಿ ಆಗ್ಬಿಟ್ರು. ಅದಾದ್ಮೇಲೆ ನಮ್ಗೆ ಅವ್ರ ಕೈಗೆ ಸಿಗ್ಲೇ ಇಲ್ಲ ಅಷ್ಟೇ.
ಮತ್ತೆ ಇತ್ತೀಚಿನ ದಿನಗಳಲ್ಲಿ ಭೇಟಿ ಮಾಡೋ ಪ್ರಯತ್ನ ಏನಾದ್ರು
ಇಲ್ಲ, ಯಾವ್ದು ಭೇಟಿ ಆಗಕ್ ಆಗ್ಲಿಲ್ಲ. ಮಧ್ಯದಲ್ಲಿ ಕೆಲವು ಸಲ ಸಿಗ್ತಾ ಇರ್ತಾರೆ, ಬಹಳ ಚೆನ್ನಾಗಿ ಮಾತಾಡ್ಸ್ತಾರೆ.
ಏನಾದ್ರು ಆಲೋಚನೆ ಇದೆಯಾ ಮುಂದಿಂದ ಏನಾದರೂ?
ಇಲ್ಲ ಸರ್, ನಾವಿವಾಗ ಡೈರೆಕ್ಷನ್ ಮಾಡೋ ಉದ್ದೇಶಗಳಿಲ್ಲ ಸದ್ಯಕ್ಕೆ.
ಓಕೆ.
ನಾವು ಪ್ರೊಡಕ್ಷನ್ ಮಾಡೋಣ ಅಂತಿದ್ದೀವಿ. ನಾನು ವಿಜಯ್ ಸೇರ್ಕೊಂಡು ಒಂದು ಸಿನಿಮಾ ಪ್ರೊಡಕ್ಷನ್ ಮಾಡೋಣ ಅಂತಿದ್ದೀವಿ.
ಅವ್ರು.
ಯಾರು ಯಂಗ್ಸ್ಟರ್ಸ್ಗೆ ಅವಕಾಶ ಕೊಡೋಣ ಅಂತಿದ್ದೀವಿ ಅಷ್ಟೇ.
ಸೊ ಕೇಳಿ, ಇದೆಲ್ಲ ರಿಲೀಸ್ ಆದಮೇಲೆ ನೀವೇನಾದರೂ ಥಿಯೇಟರ್ ರೌಂಡ್ಸ್ಗೆ ಏನಾದರೂ ಹೋಗಿ ಅದ್ರ ಬಗ್ಗೆ ಏನಾದರೂ ಆ ಥರದ ಏನಾದರೂ ಕಾರ್ಯಕ್ರಮಗಳೇನಾದ್ರು ಹಮ್ಮಿಕೊಂಡಿದ್ದೀರಾ? ಈ ಫ್ಯಾನ್ಸ್ ಕಟೌಟು ಮತ್ತು
ಒಂದ್ ರೌಂಡ್ ಮಾಡ್ಬೇಕು ಅಂತಿದೀವಿ. ಏನಾದ್ರು ಯಶಸ್ಸಿನ ಮೇಲೆ ಡಿಪೆಂಡ್ ಅದು. ಚೆನ್ನಾಗಿ ಹೋಗ್ತಾ ಇದ್ರೆ ಒಂದ್ ರೌಂಡ್ ಸಕ್ಸಸ್ ಮೀಟ್ ಅಂತ ಮಾಡೋಣ ಅಂತಿದ್ವಿ.
ಸರ್, ಇತ್ತೀಚಿನ ದಿನಗಳಲ್ಲಿ ಹೊಸಬ್ರು ಸಿನಿಮಾಗಳು ಕೂಡ ಬರ್ತಾ ಇದೆ. ಈ ತರ ಸ್ಟಾರ್ ಕಾಸ್ಟ್ ಸಿನಿಮಾಗಳು ಮತ್ತೆ ರಿಲೀಸ್ ಆದ್ರೆ ಆ ಸಿನಿಮಾಗಳಿಗೆ ಏನೋ ಹೊಡ್ತಾ ಬಿಡ್ಬೋದಾ ಸರ್? ಯಾಕಂದ್ರೆ ಇದು ಡಬ್ ಮೂವಿ, ತಮಿಳಿಂದ ಡಬ್ ಆಗಿದ್ದ ಮೂವಿ. ಆಗಿನ ಆಡಿಯನ್ಸ್ ಬೇರೆ, ಈಗಿನ ಆಡಿಯನ್ಸ್ ಬೇರೆ ಬೇರೆ. ಯಾವ ತರ ಕ್ಯಾಚ್ ಮಾಡ್ತೀರಾ ನೀವು ಸರ್ ಈಗಿನ ಆಡಿಯನ್ಸ್ಗೆ?
ಸರ್, 22 ವರ್ಷ ಆಗಿದೆ. ಇವಾಗಿರೋ ಯೂತ್ ಎಲ್ಲ ನೋಡ್ಬೇಕಂತೇಳಿ ಈ ಥರ ಮಾಡ್ತಾ ಇದ್ವಿ. ಅದೇ ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ, ಅದನ್ನು ಒಂದ್ಸಲ ನೋಡಲಿ ಅಂತ ಇದು ಮಾಡ್ತಾ ಇದ್ವಿ. ಅದಕ್ಕೆ ಇದಕ್ಕೇನು ಕಾಂಪಿಟೇಷನ್ ಏನಿಲ್ಲ, kannada ಪಿಕ್ಚರ್ ತಾನೇ ಇದೆ.
ಇಲ್ಲ, ಇವಾಗ ನಮ್ಮ ಪಿಕ್ಚರ್ ರಿಲೀಸ್ ಆಗಿರೋದ್ರಿಂದ ಹೊಸ ಪಿಕ್ಚರ್ಗೆ ಏನು ಹೊಡೆತ ಬೀಳಲ್ಲ. ಅವ್ರ ಪಿಕ್ಚರ್ ಚೆನ್ನಾಗಿದ್ರೆ, ಯಾವ ಪಿಕ್ಚರ್ ಚೆನ್ನಾಗಿದೆ ಅದನ್ನ ಜನ ಚೂಸ್ ಮಾಡ್ತಾರೆ ಅಷ್ಟೇ. ಪಿಕ್ಚರ್ ಚೆನ್ನಾಗಿಲ್ಲ ಅಂದ್ರೆ ಯಾವುದೇ ಸ್ಟಾರ್ ಆದ್ರೂ ಅದು ಹೇಳಕ್ಕಾಗಲ್ಲ.
ಕೆಲವೊಂದು ವಿಚಾರ, ಕೆಲವೊಂದು ಕಟ್ ಮಾಡಿದ್ರೆ, ಕೆಲವೊಂದು ಆಡ್ ಅಪ್ ಮಾಡಿದೀನಿ ಅನ್ನೋದಾದ್ರೆ
ಆ್ಯಡಪ್ ಇಲ್ಲ, ಕಟ್ ಅಷ್ಟೇ.
ಆಡಿಯನ್ಸ್ ಯಾವ ತರ ಕ್ಯಾಚ್ ಮಾಡೋದಕ್ಕೆ ಕಟ್ ಮಾಡಿದ್ರೆ?
ಅಂದ್ರೆ ಇದು ಲ್ಯಾಗ್ ಪಾಯಿಂಟ್ಸ್ ತೆಗ್ದಿದೀವಿ. ಯಾಕಂದ್ರೆ ತುಂಬಾ ಲ್ಯಾಗ್, ಬೋರ್ ಆಗೋ ತರ. ಆಗಿನ ಜನರೇಷನ್ ಅಂದ್ರೆ ತುಂಬಾ 20 ಇಯರ್ಸ್ ಬ್ಯಾಕ್ ಜನ ಕೂತ್ಕೊಂಡು ನೋಡ್ತಾ ಇದ್ರು. ಈಗ ಏನಿದ್ರು ಆಂಡ್ರಾಯ್ಡ್ ಕಾಲ, ಕೂತ್ಕೊಂಡು ಫಾಸ್ಟ್ ಆಗಿ ನೋಡುವಂತ ಕಾಲ. ತುಂಬಾ ಬೋರ್ ಹೊಡಿಸುವಂತ ಸೀನ್ಗಳನ್ನ ತೆಗೆದು ಬಿಟ್ಟಿದ್ದೀವಿ.
ಸರ್, ಈ ಸಿನಿಮಾ ಒಂದು ಡ್ರಾಮ್ಯಾಟಿಕ್ ಮ್ಯೂಸಿಕಲ್ ಜರ್ನಿ ಇರೋ ಸಿನಿಮಾ ಇದು. ಬರೀ ಫೈಟ್ ಆಗಿ ಅಥವಾ ಒಂದು ಇದಾಗಿಲ್ಲ, ಸರಿ ಒಂದು ಸ್ಟೋರಿ, ಒಂದು ಮ್ಯೂಸಿಕಲ್ ಜರ್ನಿ ಇದೆ ಈ ಸಿನಿಮಾದಲ್ಲಿ. ಒಬ್ಬ ಕುರುಡನ್ ಲೈಫ್ ಆಡ್ಕೊಂಡು ಬದುಕೋನ್ ಅಷ್ಟೇ, ಅದನ್ನ ಸರಿಯಾಗಿ ಬದುಕಿ ತೋರಿಸಿದ್ದಾರೆ ಈ ನಟ. ಅದು ಇದರಲ್ಲಿ ಅವರ ಹೈಲೈಟ್ ರೋಲ್. ಸ್ಟಾರ್ಟಿಂಗ್ ಇಂದ ಎಂಡ್ ಗಂಟೆ ದರ್ಶನ ಇರೋದು. ದರ್ಶನ್ ಅಭಿಮಾನಿಗಳಿಗೆ ಕೂತು ಅವರ ಕುಟುಂಬ ಸಮೇತವಾಗಿ ಕೂತು ಹ್ಯಾಪಿ ಸಂತೋಷವಾಗಿ ನೋಡುವಂತ ಸಿನಿಮಾ ಇದು.
ನಿಮಗೆ ಮೈನ್ ಥಿಯೇಟರ್ ಅಂತ ಯಾವ್ದು ಪ್ರಸನ್ನ ಅಂತ ಆಯ್ತಾ?
ಹೌದು.
ಬೆಂಗಳೂರು ಸಿಟಿ.
ದರ್ಶನ್ ಫ್ಯಾನ್ಸ್ ಅಂತಿದ್ದಂಗೆ ಈ ಕಟೌಟ್ಸು ಮತ್ತೊಂದೆಲ್ಲ ಒಂದಷ್ಟು ಬೇರೆ ಥರದೇ ಹಬ್ಬದ ಥರ ಆಚರಿಸ್ತಾರೆ.
ಏನು ಮಾಡಿಲ್ಲ ಸರ್, ಏನು ಅದೇನು ಹಬ್ಬ ಮಾಡ್ತಾ ಮಾಮೂಲಿ ಮಾಡ್ತಾ ಇದ್ವಿ ಎಲ್ಲ.
ಆ ಥರದ್ದೇನೋ ನಿಮ್ಗೆ?
ಇದೇ ದರ್ಶನ್ ಹುಟ್ಟುಹಬ್ಬಕ್ಕೆ ನಾವು ಕೊಡೋ ಗಿಫ್ಟ್.
ನಾವು ಕೊಡೋ ಗಿಫ್ಟ್ ದರ್ಶನ ಕೊಡೋ ಹಬ್ಬಕ್ಕೆ ನಾವು ಕೊಡೋ ಅಭಿಮಾನಿಗಳಿಗೆ ಕೊಡೋ ಇದಷ್ಟೇ.
ಅಭಿಮಾನಿಗಳಿಗೆ ಮಾಡಿದ್ರೆ ಮಾಡಿ. ಓಕೆ ಸರ್, ಧನ್ಯವಾದಗಳು, ತುಂಬಾ thanks.